ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಬಗ್ಗೆ ಹಾಗೆ ಮಕ್ಕಳ ಓದಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಮಕ್ಕಳು ಸರಿಯಾಗಿ ಓದ್ತಿಲ್ವಾ? ಹಾಗಿದ್ರೆ ಮಕ್ಕಳನ್ನು ಓದಿನತ್ತ ಆಕರ್ಷಿಸಲು ಕೆಲವೊಂದಷ್ಟು ಮಂತ್ರಗಳನ್ನು ನೀವು ಕಲಿಸ್ಬೇಕಾಗತ್ತೆ ಮಕ್ಕಳಿಗೆ. ಅಂದರೆ ವೇದ ಮಂತ್ರಗಳಲ್ಲಿ ತುಂಬಾ ಶಕ್ತಿ ಇದೆ. ಮಕ್ಕಳಿಗೆ ಬಂದು ವೇದ ಮಂತ್ರಗಳನ್ನು ಕಲಿಸಿದ್ರೆ ಓದಿನತ್ತ ತುಂಬಾ ಗಮನ ಹರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಮಂತ್ರವನ್ನು ಕಲಿಸಿದ್ರೆ ಮಕ್ಕಳು ಓದಿನ ಕಡೆ ಗಮನ ಕೊಡ್ತಾರೆ ಅನ್ನೋದನ್ನು ವಿಡಿಯೋ ಮೂಲಕ ನೋಡೋಣ. ವಿಡಿಯೋ ಮೂಲಕ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸರಸ್ವತಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಮಂತ್ರಗಳಿಗೆ ಎಷ್ಟೊಂದು ಅಗಾಧವಾದ ಶಕ್ತಿ ಇರುತ್ತೆ ಅಂದರೆ ಅದು ಕೇವಲ ವಯಸ್ಕರ ಮೇಲೆ ಮಾತ್ರವಲ್ಲ, ಮಕ್ಕಳ ಮೇಲೂ ಪ್ರಭಾವ ಬೀರುವಂತಹ ಗುಣಗಳನ್ನು ಹೊಂದಿರುತ್ತೆ. ಹೌದು ಸ್ನೇಹಿತರೆ, ಮಕ್ಕಳಿಗೆ ಮಂತ್ರಗಳನ್ನು ಕಲಿಸ್ಕೊಡೋದ್ರಿಂದ ಅವರಿಗೆ jnana ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ವೇದ ಮಂತ್ರಗಳ ಶಕ್ತಿ ದುಪ್ಪಟ್ಟು. ಮಕ್ಕಳ ಮನಸ್ಸನ್ನು ಓದಿನ ಮೇಲೆ ಕೇಂದ್ರೀಕರಿಸಲು ನಾವು ವೇದ ಮಂತ್ರಗಳನ್ನು ಮತ್ತೆ ಹೇಳ್ಕೊಡ್ಬೇಕು ಕೂಡ, ಅವರು ಕೂಡ ಪಠಿಸ್ಬೇಕು. ಹಾಗೆ ಈ ವೇದ ಮಂತ್ರಗಳನ್ನು ಪಠಿಸೋದರ ಪ್ರಯೋಜನ ಏನಪ್ಪ ಅನ್ನೋದಾದರೆ, ಮಕ್ಕಳ ಏಕಾಗ್ರತೆಯನ್ನು ಹೆಚ್ಚಿಸಲು. ಅಂದರೆ ಮಕ್ಕಳು ಓದಿನ ಕಡೆ ಗಮನ ಹರಿಸ್ಬೇಕು, ಏಕಾಗ್ರತೆಯನ್ನು ಹೊಂದಿರಬೇಕು. ಆ ಒಂದು ಏಕಾಗ್ರತೆಯನ್ನು ಹೆಚ್ಚಿಸಲು ನಮ್ಮ ಗ್ರಂಥಗಳಲ್ಲಿ ಅನೇಕ ಮಂತ್ರಗಳನ್ನು ಹೇಳಲಾಗಿದೆ. ಅದರಂತೆ ವೇದಗಳಲ್ಲೂ ಮಕ್ಕಳಿಗೆ ಅವಶ್ಯಕವಾದ ಮಂತ್ರಗಳನ್ನು ಉಲ್ಲೇಖಿಸಲಾಗಿದೆ ಅಂತಲೇ ಹೇಳ್ಬೋದು. ಮಕ್ಕಳು ನಿಯಮಿತವಾಗಿ ಈ ವೇದ ಮಂತ್ರಗಳನ್ನು ಪಠಿಸೋದ್ರಿಂದ ಮಾನಸಿಕ ಶಾಂತಿಯನ್ನು ಮತ್ತು ಸ್ಥಿರತೆಯನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳು ಪಠಿಸುವ ಮಂತ್ರಗಳು ಅವರ ದೈಹಿಕ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ಮಂತ್ರಗಳನ್ನು ಪಠಿಸುತ್ತಾ ಮಗು ಮಂತ್ರಗಳ ಉಚ್ಚಾರಣೆಯೊಂದಿಗೆ ಸಂಪರ್ಕವನ್ನು ಸಾಧಿಸಲು ಪ್ರಾರಂಭಿಸಿದಾಗ ಅವರ ಅಧ್ಯಯನ ಮತ್ತು ವ್ಯಕ್ತಿತ್ವ ಎರಡರಲ್ಲೂ ಕ್ರಮೇಣ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸಲು ಪ್ರಾರಂಭವಾಗುತ್ತೆ. ಶೈಕ್ಷಣಿಕ ದೌರ್ಬಲ್ಯ ಹಾಗೂ ಹೊಂದಿರುವ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ಚುರುಕುಗೊಳಿಸಲು ಈ ವೇದ ಮಂತ್ರಗಳು ಪಠಿಸೋದು ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇ ಮಂತ್ರ ಯಾವುದು ಅಂತ ನೋಡೋದಾದ್ರೆ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ಯಾವುದು? ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನಿಮ್ಮ ಮಕ್ಕಳು ಪಠಿಸೋದ್ರಿಂದ ಅವರ ಬುದ್ಧಿ ಶಕ್ತಿ, ಏಕಾಗ್ರತೆ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಗಾಯತ್ರಿ ಮಂತ್ರವನ್ನು ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಇದರಿಂದ ಬುದ್ಧಿ ಶಕ್ತಿ ಹೆಚ್ಚಾಗುತ್ತೆ, ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ, ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಿಯಮಿತವಾಗಿ ಮಕ್ಕಳು ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಅವರಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಆಸಕ್ತಿ ಕೂಡ ಹೆಚ್ಚಾಗುತ್ತೆ, ಮಾನಸಿಕ ಶಾಂತಿಯು ವೃದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮಂತ್ರ ನೋಡೋದಾದರೆ ಗಣೇಶನ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಒಂದು ಮಂತ್ರ ಅಂದರೆ ಗಣಪತಿಗೆ ಸಮರ್ಪಿತವಾದ ಈ ಮಂತ್ರವನ್ನು ನಾವು ಪಠಿಸೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಅಥವಾ ಅಧ್ಯಯನದಲ್ಲಿ ಎದುರಾಗುವಂತಹ ಎಲ್ಲ ರೀತಿಯ ಅಡೆತಡೆಗಳು ದೂರಾಗುತ್ತೆ ಅಂತಲೇ ಹೇಳ್ಬೋದು. ಅವರಲ್ಲಿ ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತೆ. ಹಾಗೆ ಈ ಒಂದು ಮಂತ್ರವನ್ನು ಪಠಿಸುವ ಮುನ್ನ ಗಣಪತಿ ಪೂಜೆಯನ್ನು ಮಾಡಿ ನಂತರ ಮಂತ್ರವನ್ನು ಪಠಿಸೋದು ಉತ್ತಮ ಅಂತಲೇ ಹೇಳ್ಬೋದು.
ಇದಾದ ನಂತರ ಇನ್ನೂ ಒಂದು ಮಂತ್ರ ಬಂದು ಶಾಂತಿ ಮಂತ್ರ. ಓಂ ದ್ವೌ ಶಾಂತಿರ್ ಅಂತರಿಕ್ಷಂ ಶಾಂತಿ ಪೃಥ್ವಿ ಶಾಂತಿರಪಃ ಶಾಂತಿರ್ ಓಷಧಯಃ ಶಾಂತಿ ವನಸ್ಪತಯಃ ಶಾಂತಿರ್ ವಿಶ್ವದೇವಾಃ ಶಾಂತಿರ್ ಬ್ರಹ್ಮ ಶಾಂತಿ ಸರ್ವಶಾಂತಿ ಶಾಂತಿರ್ ಏವ ಶಾಂತಿ ಸಮ ಶಾಂತಿರ್ ಏದಿ. ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಮಂತ್ರವನ್ನು ನಿಮ್ಮ ಮಕ್ಕಳು ಪಠಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮಕ್ಕಳಲ್ಲಿ ಸಾಮರಸ್ಯ ಭಾವನೆ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಹಾನುಭೂತಿ ಮತ್ತು ಪ್ರಕೃತಿಯ ಮೇಲಿನ ಪ್ರೀತಿ ಜಾಗೃತಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮಕ್ಕಳಿಗೆ ನೀವು ಈ ಮಂತ್ರವನ್ನು ಪಠಿಸಲು ಕಲಿಸುವುದು ಉತ್ತಮ. ಈ ಒಂದು ಮಂತ್ರ ಕಷ್ಟ ಆದರೂ ಸರಿನೇ, ಯಾಕಂದರೆ ಮಕ್ಕಳು ಈ ಒಂದು ಮಂತ್ರವನ್ನು ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಕಷ್ಟವಿದೆ ಆದ್ರೂ ಮಕ್ಕಳು ಪ್ರಯತ್ನ ಮಾಡಲಿ, ನೀವು ಹೇಳ್ಕೊಡಿ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಇದಾದ ನಂತರ saraswatiಯ ಮಂತ್ರ. ಯಾವುದು saraswatiಯ ಮಂತ್ರ ಅಂದರೆ ಓಂ ಐಂ ಸರಸ್ವತ್ಯೇ ನಮಃ. ಈ ಒಂದು ಲೈನು ಇದರಿಂದ ಕೂಡ ನಿಮ್ಮ ಮಕ್ಕಳ ಏಕಾಗ್ರತೆ ಹೆಚ್ಚಾಗುತ್ತೆ ಅನ್ಬೋದು. ಈ ಒಂದು ಲೈನ್ ಕೂಡ ಅಂದರೆ ಓಂ ಐಂ ಸರಸ್ವತ್ಯೇ ನಮಃ, ಇಷ್ಟು ಸುಲಭದ ಮಂತ್ರವನ್ನು ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾಗಿದ್ದಲ್ಲಿ saraswati ದೇವಿಯು vidye ಹಾಗೂ ಮಾತಿನೊಂದಿಗೆ ಸಂಬಂಧವನ್ನು ಹೊಂದಿರುವ ದೇವತೆಯಾಗಿದ್ದಾಳೆ ಅಂತಲೇ ಹೇಳ್ಬೋದು. saraswati ದೇವಿಗೆ ಸಮರ್ಪಿತವಾದ ಈ ಒಂದು ಮಂತ್ರವನ್ನು ನೀವು ಪಠಿಸೋದ್ರಿಂದ ಮಕ್ಕಳು ಸ್ಪಷ್ಟವಾಗಿ ಮಾತನಾಡುವುದನ್ನು ಕಲಿತುಕೊಳ್ಳುತ್ತಾರೆ. ಮಕ್ಕಳಲ್ಲಿನ ಬುದ್ಧಿವಂತಿಕೆಯು ಚುರುಕಾಗುತ್ತದೆ. ಮಾತನಾಡುವಾಗ ತೊದಲುವಂತಹ ಮಕ್ಕಳಿಗೆ ಈ ಮಂತ್ರವನ್ನು ಪಠಿಸಲು ಹೇಳಿಕೊಡಿ. ನೋಡಿದ್ರಲ್ಲ ಸ್ನೇಹಿತರೆ, ಓಂ ಐಂ ಸರಸ್ವತಿಯೇ ನಮಃ ಈ ಒಂದು ಮಂತ್ರವನ್ನು ನಿಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾಗಿದ್ದಲ್ಲಿ ತೊದಲು ಮಾತನಾಡುವ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಲ್ಲಿನ ಬುದ್ಧಿವಂತಿಕೆಯು ಚುರುಕಾಗುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಸಾರ್ವತ್ರಿಕ ಪ್ರಾರ್ಥನೆ ಮಂತ್ರ ಯಾವುದು? ಓಂ ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಇದು ಮಕ್ಕಳಿಗೆ ಪಠಿಸಲು ನೀಡಲಾದ ಶಾಂತಿ ಮಂತ್ರವಾಗಿದೆ. ಮಕ್ಕಳು ನಿಯಮಿತವಾಗಿ ಈ ಮಂತ್ರವನ್ನು ಪಠಿಸೋದ್ರಿಂದ ಅವರಲ್ಲಿ ಸಮಾನತೆ, ದಯೆ ಮತ್ತು ಪ್ರೀತಿಯ ಭಾವನೆ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಇನ್ನೂ ಒಂದು ಮಂತ್ರ ಬಂದು ಅಗ್ನಿ ಮಂತ್ರ ಮತ್ತು ಅಸತೋಮ ಮಂತ್ರ ಅಂತಲೇ ಹೇಳ್ಬೋದು. ಓಂ ಅಗ್ನಿ ಇಲ್ಲೇ ಪುರೋಹಿತಂ ಯಜ್ಞಸ್ಯ ದೇವಂ ಯತ್ವಿಜಂ ಹೋತಾರಂ ರತ್ನಧಾತಮಂ. ಮಕ್ಕಳು ಈ ಮಂತ್ರವನ್ನು ಪಠಿಸೋದ್ರಿಂದ ಅವರಲ್ಲಿ ಯಥೇಚ್ಛವಾದ ಶಕ್ತಿ, ಶುದ್ಧತೆಯ ಗುಣ ಮತ್ತು ಉತ್ಸಾಹ ಜಾಗೃತಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಈ ಮಂತ್ರವು ಮಕ್ಕಳಿಗೆ ಕೆಲಸದ ಶುದ್ಧತೆ ಮತ್ತು ಕಠಿಣ ಪರಿಶ್ರಮದ ಮಹತ್ವವನ್ನು ಅರ್ಥ ಮಾಡಿಸಿಕೊಳ್ಳುವಲ್ಲಿ ಸಹಾಯಕಾರಿಯಾಗಿರುತ್ತೆ. ಹಾಗೆ ಮಕ್ಕಳು ಪಠಿಸಬೇಕಾದ ಇನ್ನೊಂದು ಮಂತ್ರವಂದರೆ ಅದುವೇ ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ. ಈ ಶಾಂತಿ ಮಂತ್ರವನ್ನು ಪಠಿಸೋದ್ರಿಂದ ಮಕ್ಕಳು ಸತ್ಯ, jnana ಮತ್ತು ಸ್ವಯಂ ಅಭಿವೃದ್ಧಿಯನ್ನು ಹೊಂದುತ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದರಲ್ಲಿ ಇದಿಷ್ಟು ಮಂತ್ರಗಳಲ್ಲಿ ಬಂದು ಯಾವುದಾದರೂ ಒಂದು ಮಂತ್ರವನ್ನು ನೀವು ಮಕ್ಕಳಿಗೆ ಹೇಳ್ಕೊಟ್ಟಿದ್ದೇ ಆಗಿದ್ದಲ್ಲಿ, ಮಕ್ಕಳು ಕಲಿತಿದ್ದೇ ಆಗಿದ್ದಲ್ಲಿ ಅವರ ಶಕ್ತಿ, jnana ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಹೇಳೋದಾದರೆ concentration, ಈ ಒಂದು ಅವರ ಗುರಿ, ಜ್ಞಾಪಕ ಶಕ್ತಿ ಎಲ್ಲನೂ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ವೇದ ಮಂತ್ರಗಳನ್ನು ಮಕ್ಕಳಿಗೆ ಹೇಳಿಕೊಡಿ. ಮಕ್ಕಳು ಕಲ್ತ್ಕೊಂಡ್ರೆ ಅವರು ಮುಂದಿನ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ ಅಂತಲೇ ಹೇಳ್ಬೋದು. saraswatiಯು ಮಕ್ಕಳಿಗೆ ಒಲಿತಾರೆ ಅಂತಲೇ ಹೇಳ್ಬೋದು. vidye ಮಕ್ಕಳಿಗೆ ಒಲಿದ್ರೆ ಅವರು ದೇಶವನ್ನೇ, ಇಡೀ ದೇಶದಲ್ಲೇ ಚೆನ್ನಾಗಿರ್ಬೋದು ಅಂತಲೇ ಹೇಳ್ತಾ ಇದ್ದೀನಿ ವಿಡಿಯೋ ಮೂಲಕ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.